ದಿನಾಂಕ 2-2-2019ರಂದು ಯುವತಿಯನ್ನು ಅಪಹರಿಸಿದ್ದ ಪ್ರಕರಣದಲ್ಲಿ 5 ಆರೋಪಿಗಳಿಗೆ 4 ವರ್ಷ ಕಠಿಣ ಶಿಕ್ಷೆ, 3 ಆರೋಪಿಗಳಿಗೆ ರೂಪಾಯಿ 20,000 ದಂಡ, 2 ಆರೋಪಿಗಳಿಗೆ 30,000 ದಂಡ ವಿಧಿಸಿ 22-4-2025ರಂದು ಮಹತ್ವದ ತೀರ್ಪು ನೀಡಿದ ಜಿಲ್ಲಾ ಸತ್ರ ನ್ಯಾಯಾಲಯ. 2-2-2019ರಂದು ಯುವತಿಯನ್ನು ಅಪಹರಿಸಿದ ಆರೋಪದ ಅಡಿಯಲ್ಲಿ ಆರೋಪಿಗಳಾಗಿದ್ದ ಒಂದನೇ ಆರೋಪಿ ದುರ್ಗಪ್ಪ ಕೆಂಚಪ್ಪ ವಡ್ಡರ್ ಹೆಸರೂರು ಇವನು ತನ್ನೊಂದಿಗೆ ಇನ್ನು 4 ಜನ ಆರೋಪಿತರನ್ನ ಕರೆದುಕೊಂಡು ಬಿಳಿ ಬಣ್ಣದ ಕಾರಿನಲ್ಲಿ ಫಿರ್ಯಾದಿ ಹತ್ತಿರ ಬಂದು ಎಲ್ಲರಿಗೂ ಖಾರದ ಪುಡಿಯನ್ನ ಕಣ್ಣಿಗೆ ಎರಚಿ ಎಲ್ಲರಿಗೂ ಕೈಯಿಂದ ಹೊಡಿ ಬಡಿ ಮಾಡಿ ದೂಡಿ ಕೆಡವಿ ಎಲ್ಲರಿಗೂ ಜೀವದ ಬೆದರಿಕೆ ಹಾಕಿ ಫಿರ್ಯಾದಿ ಮಗಳಾದ ಸುಜಾತ ಇವಳಿಗೆ ಕಾರಿನಲ್ಲಿ ಎತ್ತುಕೊಂಡು ಹೋಗಿರುತ್ತಾನೆ ಅಂತ ವಗೈರಾ ಸಲ್ಲಿಸಿದ ಫಿರ್ಯಾದಿಯನ್ನ ಸ್ವೀಕರಿಸಿಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ 21/2019 ಹಾಗೂ ಎಸ್ಸಿ ನಂಬರ್ 3/2019 ಅಡಿಯಲ್ಲಿ 22-4-2025ರಂದು 5 ಜನ ಆರೋಪಿತರಾದ ದುರ್ಗಪ್ಪ ಕೆಂಚಪ್ಪ ವಡ್ಡರ್ ಹೆಸರೂರು, ಕರಿಬಸಪ್ಪ ಮೂಕಗೌಡರ್ ವಡ್ಡರ್ ಗುಲ್ಗಂಜಿಕೊಪ್ಪ, ಪುಟ್ಟಣ್ಣ ತಿಮ್ಮಣ್ಣ ವಡ್ಡರ್ ಸವಣೂರು, ನಿಂಗಪ್ಪ ಧರ್ಮಣ್ಣ ಶಿಗ್ಗಾವಿ ಹೆಸರೂರು, ಮಾಂತೇಶ್ ಬಸಪ್ಪ ಬಡಿಗೇರ್ ಸವಣೂರು ಇವರಿಗೆ ಮಾನ್ಯ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರಾಜೇಶ್ವರ ಶೆಟ್ಟಿಯವರು ಅಂತಿಮ ತೀರ್ಪು ನೀಡಿ ಆದೇಶ ಹೊರಡಿಸಿರುತ್ತಾರೆ. ಸದರಿ ಪ್ರಕರಣದಲ್ಲಿ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ ಆರೋಪಿ ನಂಬರ್ 1ರಿಂದ 3ನೇದವರೆಗೆ ಮಾನ್ಯ ನ್ಯಾಯಾಲಯವು ಪ್ರತಿಯೊಬ್ಬರಿಗೆ 4 ವರ್ಷ ಕಠಿಣ ಶಿಕ್ಷೆ ಹಾಗೂ 20,000 ರೂಪಾಯಿ ದಂಡ ಮತ್ತು ಆರೋಪಿ ನಂಬರ್ 4ರಿಂದ 5ನೇವರೆಗೂ 4 ವರ್ಷ ಕಠಿಣ ಶಿಕ್ಷೆ ಹಾಗೂ 30,000 ರೂಪಾಯಿ ದಂಡ ವಿಧಿಸಿ ಮಾನ್ಯ ನ್ಯಾಯಾಲಯವು ಆದೇಶ ಹೊರಡಿಸಿರುತ್ತದೆ. ಸದರಿ ಪ್ರಕರಣದಲ್ಲಿ ವಿಜಯಕುಮಾರ್ ತಳವಾರ್ ಡಿಎಸ್ಪಿ, ವಿಎಸ್ ಚೌಗ್ಲೆ ಪಿಎಸ್ಐ ಇವರು ತನಿಖಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದು ಹಾಗೂ ಎಂಬಿ ದೊಡ್ಡಗೌಡರ ಸರ್ಕಾರಿ ಆಯೋಜಕರು ಗದಗ ಇವರು ಸಾಕ್ಷಿ ವಿಚಾರಣೆ ಮಾಡಿ ವಾದ ಮಂಡಿಸಿರುತ್ತಾರೆ. Veeranna Hadapad, NKS TV4 news, Lakshmeshwar.